ನಮಸ್ಕಾರ ಸ್ನೇಹಿತರೆ, ಮನೆ ಮುಂದೆ ಇಟ್ಟಿರುವ ತುಳಸಿ ಗಿಡ ಬಾಡಿ ಹೋದರೆ ಏನರ್ಥ ಅಂತ ತಿಳ್ಕೋಬೇಕು. ಮನೆಯ ಮುಂದೆ ತುಳಸಿ ಗಿಡ ಬಾಡಿ ಹೋದರೆ ಅದನ್ನು ಬಾಡಿ ಹೋಗಿದೆ ಅಂತ ಹೇಳಬಾರ್ದು, ತುಳಸಿ ಮಾತೆ ನಿದ್ದೆಯಲ್ಲಿದೆ ಅಂತ ಹೇಳಬೇಕು. ಸಾಮಾನ್ಯವಾಗಿ ಬೇರೆ ಗಿಡಗಳನ್ನು ಬಾಡೋಗಿದೆ ಅಂತ ಹೇಳೋದು, ಆದರೆ ತುಳಸಿ ಗಿಡವನ್ನು ಮಾತ್ರ ಬಾಡಿ ಹೋಗಿದೆ ಅಂತ ಹೇಳಬಾರ್ದು, ತುಳಸಿ ಮಾತೆ ನಿದ್ದೆ ಹೋಗ್ತಾ ಇದೆಯಾ ಅಂತ ಹೇಳಬೇಕು. ಬೇಸಿಗೆ ಕಾಲದಲ್ಲಿ ನೀರೇನಾದರೂ ಕಡಿಮೆ ಆದಾಗ ಗಿಡಗಳಿಗೆ ನೀರಿಲ್ಲದೆ ಇರೋ ಕಾರಣದಿಂದ ಎಲ್ಲ ಗಿಡಗಳು ಕೂಡ ಬಾಡಿ ಹೋಗ್ತವೆ. ಅದೇ ರೀತಿ ಯಾರ ಮನೆ ಮುಂದೆ ಆದರೂ ತುಳಸಿ ಗಿಡ ನಿದ್ದೆ ಹೋದಾಗ ಎಲ್ಲಾದರೂ ಹಳ್ಳ ತೋಡಿ ಅದರಲ್ಲಿ ಮುಚ್ಚಿಡಬೇಕು. ಇಲ್ಲಾಂದರೆ ಯಾರು ತುಳಿದೇ ಇರತಕ್ಕಂಥ ಜಾಗದಲ್ಲಿ ಹೂತಾಕಬೇಕು, ಇಲ್ಲ ಬಿಸಾಕಬೇಕು. ಬಾವಿಯಲ್ಲಾಗಲಿ ಕೆರೆಯಲ್ಲಾದರೆ ಬಿಸಾಕಬೇಕು. ಮತ್ತೆ ಹೊಸ ತುಳಸಿ ಗಿಡವನ್ನು ತಂದು ನೆಡಬೇಕು. ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಯಾವಾಗಲೂ ಮನೆ ಮುಂದೆ ಒಂದೇ ತುಳಸಿ ಗಿಡವನ್ನು ಮಾತ್ರ ಇಡಬಾರ್ದು, ಎರಡು ತುಳಸಿ ಗಿಡಗಳನ್ನು ಇಟ್ಕೊಂಡಿರಬೇಕು. ಒಂದು ಲಕ್ಷ್ಮೀ ತುಳಸಿ, ಇನ್ನೊಂದು ವಿಷ್ಣು ತುಳಸಿ. ಎರಡೂ ರೀತಿಯ ತುಳಸಿ ಗಿಡಗಳನ್ನು ಮನೆ ಮುಂದೆ ಇಟ್ಕೊಂಡಿರೋದು ಶುಭಪ್ರದ. ಲಕ್ಷ್ಮೀ ತುಳಸಿ ಅಂದರೆ ಎಲೆಗಳು ಹಸಿರಾಗಿರ್ತವೆ, ತುಳಸಿ ದಳಗಳು ಕೂಡ ಹಸಿರಾಗೇ ಇರ್ತವೆ, ಅದು ಲಕ್ಷ್ಮೀ ತುಳಸಿ. ವಿಷ್ಣು ತುಳಸಿ ಅಂದರೆ ಎಲೆಗಳು ಸ್ವಲ್ಪ ನೀಲಿ ಬಣ್ಣದಿಂದ ಕಪ್ಪು ಬಣ್ಣದಿಂದ ಇರ್ತವೆ, ತುಳಸಿ ದಳಗಳು ಕೂಡ ನೀಲಿ ಬಣ್ಣ ಮತ್ತು ಕಪ್ಪು ಬಣ್ಣದಲ್ಲಿ ಇರ್ತವೆ. ಎರಡು ರೀತಿಯ ತುಳಸಿ ಗಿಡಗಳನ್ನು ಇಟ್ಕೊಂಡ್ರೆ ಒಂದು ತುಳಸಿ ಗಿಡ ನಿದ್ದೆ ಹೋದ್ರೂ ಮತ್ತೊಂದು ತುಳಸಿ ಗಿಡ ಇರುತ್ತೆ. ಆವಾಗ ಯಾವುದೇ ರೀತಿಯ ಭಯ ಅನುಮಾನ ಅನ್ನೋದು ಇರೋದಿಲ್ಲ. ತುಳಸಿ ಮಾತೆಯನ್ನು ಯಾವಾಗಲೂ ಪವಿತ್ರ ಭಾವನೆಯಿಂದ ಪೂಜಿಸಬೇಕು. ತುಳಸಿ ಗಿಡದಲ್ಲಿ ಮುಕ್ಕೋಟಿ ದೇವತೆಗಳು ಇರ್ತಾರೆ. ತುಳಸಿ ಗಿಡದ ಕೆಳಭಾಗದಲ್ಲಿ ಗಂಗಾ, ಯಮುನಾ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ ಮುಂತಾದ ನದಿಗಳಿಗೆ ಸಂಬಂಧಿಸಿದ ದೇವತೆಗಳು ಇರ್ತಾರೆ ಅಂತ ಹೇಳ್ತಾರೆ. ತುಳಸಿ ಗಿಡದ ಮಧ್ಯಭಾಗದಲ್ಲಿ ಸಕಲ ದೇವತೆಗಳು ಇರ್ತಾರೆ. ಆದ್ದರಿಂದ ಮಹಿಳೆಯರು ಒಂದು ತುಳಸಿ ಗಿಡವನ್ನು ಪೂಜೆ ಮಾಡಿದರೆ ಮುಕ್ಕೋಟಿ ದೇವತೆಗಳಿಗೆ ಪೂಜೆ ಮಾಡಿದ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾರೆ. ತುಳಸಿ ಗಿಡದ ಕೆಳಭಾಗದಲ್ಲಿರುವ ಮಣ್ಣನ್ನು ಸ್ವಲ್ಪ ತಗೊಂಡು ನೀರಿನಲ್ಲಿ ಹಾಕ್ಕೊಂಡು ಸ್ನಾನ ಮಾಡಿದರೆ ಎಲ್ಲ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದ ಪ್ರತಿಫಲ ಸಿಗುತ್ತೆ ಅಂತ ಮಹಾನ್ ಋಷಿಗಳು ಕೂಡ ಹೇಳಿದ್ದಾರೆ. ಮುಖ್ಯವಾಗಿ ಮಹಿಳೆಯರು ರಜಸ್ವಲವಾಗುವ ಸಂದರ್ಭದಲ್ಲಿ ಐದು ದಿನಗಳ ಕಾಲ ತುಳಸಿ ಗಿಡಕ್ಕೆ ನೀರು ಹಾಕಬಾರ್ದು, ತುಳಸಿ ಎಲೆಗಳನ್ನು ಕೀಳಬಾರ್ದು. ಅಶೌಚವಾಗಿದ್ದಾಗ ತುಳಸಿ ಗಿಡದ ಹತ್ತಿರ ಕೂಡ ಹೋಗಬಾರ್ದು. ಸೂತಕ ಇದ್ದಾಗ ಕೂಡ ತುಳಸಿ ಗಿಡಕ್ಕೆ ದೂರ ಇರಬೇಕು. ಪೂಜೆ ಮಾಡುವಂಥ ತುಳಸಿ ಗಿಡದಲ್ಲಿ ಎಲೆಗಳನ್ನು ಯಾವಾಗಂದರೆ ಆವಾಗ ಕೀಳಬಾರ್ದು. ಎಲೆಗಳು ಚೆನ್ನಾಗಿ ಹಣ್ಣಾದಾಗ ಅಂತಹ ಎಲೆಗಳನ್ನು ಕಿತ್ತು ಮಾಲೆಯನ್ನಾಗಿ ಕಟ್ಟಿ ಶ್ರೀ ಮಹಾವಿಷ್ಣುವಿಗೆ ಸಮರ್ಪಿಸಬಹುದು. ಭಾನುವಾರ, ಮಂಗಳವಾರ, ಶುಕ್ರವಾರ ದಿನಗಳಂದು ಯಾವುದೇ ಕಾರಣಕ್ಕೂ ತುಳಸಿ ಗಿಡದ ಎಲೆಗಳನ್ನು ಕೀಳಬಾರ್ದು. ಅದೇ ರೀತಿ ಪೂರ್ಣಿಮೆ, ಅಮಾವಾಸ್ಯೆ, ಏಕಾದಶಿಯ ದಿನಗಳಂದು ಕೂಡ ತುಳಸಿ ಎಲೆಗಳನ್ನು ಕೀಳಬಾರ್ದು. ಸಾಯಂಕಾಲ ಆರು ಗಂಟೆಗಳ ಕಾಲ ಯಾವುದೇ ಕಾರಣಕ್ಕೂ ತುಳಸಿ ಎಲೆಗಳನ್ನು ಕೀಳಬಾರ್ದು. ಒಂದು ಬಾರಿ ಸಮರ್ಪಿಸಿದ ತುಳಸಿಯನ್ನು ಏಳು ದಿನಗಳು ಉಪಯೋಗಿಸ್ಬೋದು ಅಂತ ಹಿರಿಯರು ಹೇಳಿದ್ದಾರೆ. ಒಂದು ದಿನ ತುಳಸಿಯನ್ನಿಟ್ಟು ಪೂಜೆ ಮಾಡಿರ್ತಾರೆ. ಮರುದಿನ ಪೂಜೆ ಮಾಡೋದಕ್ಕೆ ತುಳಸಿ ಸಿಗದೇ ಇರುವಂತಹ ಸಂದರ್ಭಗಳಲ್ಲಿ ಅದೇ ತುಳಸಿಯನ್ನು ತಗೊಂಡು ಪುಂಡರೀಕಾಕ್ಷ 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 ಅಂತ ಮೂರು ಬಾರಿ ಹೇಳಿಕೊಂಡು ನೀರಿನಿಂದ ಪ್ರಕ್ಷಾಳನೆ ಮಾಡಿ ಅದೇ ತುಳಸಿಯನ್ನು ಸಮರ್ಪಿಸಬಹುದು. ಈ ರೀತಿ ಏಳು ದಿನಗಳು ಏಳು ಬಾರಿ ತುಳಸಿಯನ್ನು ಶ್ರೀ ಮಹಾವಿಷ್ಣುವಿಗೆ ಸಮರ್ಪಿಸಬಹುದು. ತುಳಸಿ ಸಿಗದೇ ಇರುವಂಥ ಸಂದರ್ಭಗಳಲ್ಲಿ ಮಾತ್ರ ಈ ರೀತಿ ಮಾಡಬೇಕು. ತುಳಸಿ ಗಿಡ ಬಾಡೋಗಿದೆ ಅಂತ ಹೇಳ್ಬಿಟ್ಟು ಜಾತಕ ಹೇಳೋರ ಹತ್ರ, ಜ್ಯೋತಿಷ್ಯ ಹೇಳೋರ ಹತ್ರ ಏನಾದರೂ ಹೋದರೆ ಅವರ ಅದೇ ಅವಕಾಶಕ್ಕಾಗಿ ಕಾಯ್ತಾ ಇರ್ತಾರೆ. ಅದಕ್ಕೆ ಅವರು ಏನು ಹೇಳ್ತಾರೆ ಅಂದರೆ, ಆ ದೋಷ ಆಗಿದೆ, ಈ ಸಮಸ್ಯೆ ಆಗಿದೆ, ಅದಕ್ಕೆ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಯಂತ್ರ ಮಾಡಿಸ್ಬೇಕು, ತಂತ್ರ ಕಟ್ಟಿಸ್ಬೇಕು ಅಂತ ಸಾವಿರಗಟ್ಟಲೆ ಹಣವನ್ನು ಖರ್ಚು ಮಾಡಿಸ್ತಾರೆ. ಇದೆಲ್ಲ ಬಿಟ್ಟು ಮೇಲೆ ತಿಳಿಸಿದ ಹಾಗೆ ಮಾಡಿಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಸ್ನೇಹಿತರೆ, ಇದೇ ಥರ ಆಸಕ್ತಿಕರವಾದ ವಿಷಯಗಳನ್ನೇನಾದರೂ ನೀವು ತಿಳ್ಕೊಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.